ಶ್ರೀ ಸದ್ಗುರು ಮಹಿಮೆ, ಅಧ್ಯಾಯ 131, ಗುಲಾಬಿಯ ದಾರಿ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಇತ್ತೀಚೆಗೆ ಭೇಟಿಯಾಗಿದ್ದ ಮೂಡಿಗೆರೆ ಸಮೀಪದ ಮಿತ್ರರೊಬ್ಬರು ಸದ್ಗುರು ಚರಿತಾಮೃತ ನನ್ನಿಂದ ರಚಿತವಾಗುತ್ತಿದೆ ಎಂಬುದನ್ನು ತಿಳಿದು ತನ್ನ ಜೀವನದಲ್ಲಿ ನಡೆದ ಗುರುಗಳ ಲೀಲೆಯನ್ನು ಈ ಕೆಳಗಿನಂತೆ ವಿವರಿಸತೊಡಗಿದರು. ಸ್ವಾಮಿ, ನಾವು ಮಲೆನಾಡು ಮೂಲದವರು. ಈ ಘಟನೆ ನಡೆದದ್ದು ಸುಮಾರು 9 ವರ್ಷಗಳ ಹಿಂದೆ. ಅಂದು ನಾವು ಹೊಸ ಮನೆ ಕಟ್ಟುತ್ತಿದ್ದೆವು. ನಾನು ಸುಮಾರು 9 ಅಡಿ ಎತ್ತರದಲ್ಲಿ ನಿಂತು ಗೋಡೆ ಏರಿಸುತ್ತಿದ್ದೆ. ಆಗ ನಮ್ಮ ಕೆಲಸದಲ್ಲಿ ಸಹಕರಿಸುತ್ತಿದ್ದ ನನ್ನ ಅತ್ತಿಗೆ ದಿಢೀರನೆ ಕೂಗಿಕೊಂಡರು. ಕೂಡಲೇ ಕೆಳಗಿಳಿದ ನಾನು ಏನೆಂದು ವಿಚಾರಿಸಲು ಅವರಿಗೆ ಮಂಡಲ ಹಾವು ಕಚ್ಚಿದ ವಿಷಯ ತಿಳಿಯಿತು. ಗಾಬರಿಯಿಂದ ಅರೆ ಪ್ರಜ್ಞಾವಸ್ಥೆಗೆ ಜಾರುತ್ತಿದ್ದ ಅತ್ತಿಗೆಯ ಮುಖಕ್ಕೆ ನೀರೆರಚಿ ಧೈರ್ಯ ತುಂಬುತ್ತಾ ಕೂಡಲೇ ಮಿತ್ರರ ಕಾರಿನಲ್ಲಿ ಚಿಕ್ಕಮಗಳೂರಿನ ಆಸ್ಪತ್ರೆಗೆ ದೌಡಾಯಿಸಿದೆ. ಅಂದು ನನ್ನ ದುರದೃಷ್ಟಕ್ಕೆ ಅಣ್ಣ ಹಾಗೂ ಬಂಧುಗಳಾರೂ ಮನೆಯಲ್ಲಿರಲಿಲ್ಲ. ಅತ್ತಿಗೆಗೆ ಗುರುವಿದ್ದಾರೆಂದು ಧೈರ್ಯ ತುಂಬುತ್ತಾ ಗುರುಗಳನ್ನು ಪ್ರಾರ್ಥಿಸುತ್ತಾ ಮುನ್ನಡೆದೆ. ದಾರಿಯಲ್ಲಿ ಚಿಕ್ಕಮಗಳೂರಿನ ನನ್ನ ಬಂಧುವಿಗೆ ಕರೆ ಮಾಡಿ ಆಸ್ಪತ್ರೆಯಲ್ಲಿ ಸೂಕ್ತ ವ್ಯವಸ್ಥೆ ಮಾಡಲು ಸೂಚಿಸಿದೆ. 2 ಗಂಟೆ ಪ್ರಯಾಣದ ನಂತರ ಅತ್ತಿಗೆಯನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಪರೀಕ್ಷಿಸಿದ ವೈದ್ಯರು 8 ದಿನಗಳ ಕಾಲ ಅವರ ಉಳಿವಿನ ಬಗ್ಗೆ ಯಾವುದೇ ನಿರ್ಧಾರ ಹೇಳಲಾಗದು ಎಂದರು. ಮತ್ತಷ್ಟು ಆತಂಕಗೊಂಡ ನಾನು ಗುರುನಾಥರನ್ನು ಭೇಟಿ ಮಾಡಲು ಬಯಸಿ ನನ್ನ ಬಂಧುವಿಗೆ ಕರೆ ಮಾಡಿದೆ. ಅದೃಷ್ಟವೆಂದರೆ ಗುರುನಾಥರು ಚಿಕ್ಕಮಗಳೂರಿನಲ್ಲೇ ನನಗೆ ದರ್ಶನ ನೀಡಿದರು. ಅತ್ತಿಗೆಗೆ ಹಾವು ಕಡಿದ ವಿಚಾರ ತಿಳಿದ ಅವರು ಒಂದು ವೀಳ್ಯದೆಲೆ ನೀಡಿ ಏನೋ ಮಾಡಲು ಹೇಳಿದರು. ಆಕೆಯ ಜೀವಕ್ಕೆ ಯಾವುದೇ ಅಪಾಯವಾಗದು ಎಂದು ಭರವಸೆ ನೀಡಿದರು. ಇದರಿಂದ ನಮಗಿದ್ದ ಭಯ ದೂರವಾಯಿತು. ಗುರುಕೃಪೆಯಿಂದ ಅತ್ತಿಗೆ 15 ದಿನದಲ್ಲಿ ಸಂಪೂರ್ಣ ಗುಣಮುಖರಾದರು. ಸಾಮಾನ್ಯವಾಗಿ ಯೋಚಿಸಿದರೆ ನಾವು ಗುರುವಿಗೆ ಬಂಧುಗಳಲ್ಲ, ಯಾವುದೂ ಅಲ್ಲ. ಅವರಿಗೆ ನೀಡಲು ನಮ್ಮಲ್ಲಿ ಏನೂ ಇಲ್ಲ. ಆದರೂ ನಮ್ಮ ಕಷ್ಟಗಳಲ್ಲೆಲ್ಲ ನಮ್ಮೊಂದಿಗೆ ನಿಂತು ಪರಿಹರಿಸಿ ಕಡೆಹಾಯಿಸುತ್ತಿರುವ ಅವರ ಕರುಣೆಯನ್ನು ನೆನೆದಾಗಲೆಲ್ಲ ಕಣ್ಣೀರು ತುಂಬಿ ಬರುತ್ತದೆ ಎಂದು ನುಡಿದು ಮೌನವಾದರು. ಕೆಲ ಕ್ಷಣಗಳ ನಂತರ ಸಾವರಿಸಿಕೊಂಡ ಅವರು, ನನ್ನ ಗುರುವಿನ ಕರುಣೆಯನ್ನು ನೆನೆದಾಗಲೆಲ್ಲ ನಾನು ಗದ್ಗದಿತನಾಗುತ್ತೇನೆ, ತಪ್ಪು ತಿಳಿಯಬೇಡಿ ಎಂದರು. ನಾನು ಮೌನವಾಗಿ ತಲೆಯಾಡಿಸಿದೆ. ನಂತರ ಮುಂದುವರೆದು, ನಿಮಗೆ ನಿರಂತರವಾಗಿ ಗುರು ಸಾನ್ನಿಧ್ಯ ದೊರಕಿತ್ತು. ನೀವು ನಿಜಕ್ಕೂ ಅದೃಷ್ಟವಂತರು. ನಿಮ್ಮ ಅನುಭವವನ್ನು ಹೇಳಿ ನನ್ನನ್ನು ಧನ್ಯನಾಗಿಸಿ ಎಂದರು. ನಾನು ಅವರಿಗೆ ಒಂದು ಸಣ್ಣ ಘಟನೆಯನ್ನು ಹೇಳತೊಡಗಿದೆ. ಅದು ಗುರುನಾಥರು ದೇಹ ಬಿಡುವ ವರ್ಷ. ನನ್ನ ಕಾಲಿನ ಬೆರಳೊಂದು ಮುರಿದು ಹೋಗಿತ್ತು. ಆದರೆ ಗುರುಕೃಪೆ ಹಾಗೂ ಕೊನೆಯವರೆಗೂ ಗುರುಸೇವೆಯಲ್ಲಿ ಎರಡೆಣಿಸಬಾರದೆಂಬ ನನ್ನ ಹಠದಿಂದಾಗಿ ಆ ಕಾಲು ನೋವಿನಲ್ಲೂ ಯಾರ ಸಹಾಯವನ್ನೂ ಅಪೇಕ್ಷಿಸದೆ ಗುರುಗಳ ತೋಟದ ಹಲಸಿನಕಾಯಿಯನ್ನು ಮರವೇರಿ ಕಿತ್ತು ಹೊತ್ತು ತರುತ್ತಿದ್ದೆ.
ಕಾಲು ನೋವು ವಿಪರೀತವಾಗಿದ್ದನ್ನು ಗಮನಿಸಿದ ಗುರುನಾಥರು ವೈದ್ಯರಿಗೆ ತೋರಿಸಲು ಹೇಳಿದರು. ನಾನು ಆಯಿತು ಎಂದೆ. ಚಿಕ್ಕಮಗಳೂರಿನ ಗುರುಭಕ್ತರೊಬ್ಬರಿಗೆ ಕರೆ ಮಾಡಿಸಿ ನನ್ನನ್ನು ವೈದ್ಯರಲ್ಲಿಗೆ ಕರೆದುಕೊಂಡು ಹೋಗಲು ಗುರುನಾಥರು ತಿಳಿಸಿದರು. ನಾನು ಹೊರಟು ನಿಂತಾಗ ನನ್ನ ಕೈಗೊಂದು ಗುಲಾಬಿ ಹೂ ನೀಡಿದ ಗುರುನಾಥರು, ಕೆಲಸ ಬೇಗ ಆಗುವುದು, ಹೋಗಿ ಬಾ, ಅವನಿಗೆ ಕರೆ ಮಾಡು ಎಂದರು. ಸಖರಾಯಪಟ್ಟಣದ ಬಸ್ ನಿಲ್ದಾಣಕ್ಕೆ ಬಂದ ನಾನು ಆ ಗುರುಭಕ್ತರಿಗೆ ಕರೆ ಮಾಡಿದೆ. ಆಶ್ಚರ್ಯವೆಂದರೆ ಆತ ಕಡೂರು ಕಡೆಯಿಂದ ಚಿಕ್ಕಮಗಳೂರು ಕಡೆಗೆ ಕಾರಿನಲ್ಲಿ ಬರುತ್ತಿದ್ದರು. ವಾಸ್ತವವಾಗಿ ಬಸ್ಸಿನಲ್ಲಿ ಬಂದಿದ್ದರೆ ಜನಜಂಗುಳಿಯಲ್ಲಿ ನನ್ನ ಕಾಲ ಬೆರಳು ಮತ್ತಷ್ಟು ನೋವಾಗುವ ಸಂಭವವಿತ್ತು. ಗುರುಕೃಪೆಯಿಂದಾಗಿ ಆ ಪರಿಸ್ಥಿತಿ ತಪ್ಪಿತು. ನನ್ನನ್ನು ಕರೆದುಕೊಂಡು ಹೋದ ಆತ ಎಕ್ಸ್ರೇ ಮಾಡಿಸಿ ಚಿಕಿತ್ಸೆ ನೀಡಿ ಅವರ ಕಾರಿನಲ್ಲಿ ನನ್ನನ್ನು ಗುರುನಿವಾಸಕ್ಕೆ ಕರೆತಂದು ಬಿಟ್ಟರು. ಆ ನಂತರವೂ ಆ ನೋವಿನಲ್ಲೂ ಕೂಡ ಆನಂದದಿಂದ ಗುರುನಾಥರು ದೇಹ ಬಿಡುವವರೆಗೂ ಹಾಗೂ ಆನಂತರವೂ ಗುರು ಸೇವೆ ಮಾಡುವ ಅನನ್ಯ ಅವಕಾಶ ಹಾಗೂ ಶಕ್ತಿಯನ್ನು ನೀಡಿದ ಆ ನನ್ನ ಗುರು ಕರುಣೆಗೆ ಸರಿಸಾಟಿ ಈ ಜಗತ್ತಿನಲ್ಲಿ ಇನ್ನಾವುದೂ ಇಲ್ಲ ಎಂಬುದು ನನ್ನ ಅಚಲವಾದ ನಂಬಿಕೆ ಎಂದು ಹೇಳಿದೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 132 ಕೃಪೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಇಷ್ಟು ಹೇಳಿ ಮತ್ತೆ ಕೆಲ ಕಾಲ ಮೌನಕ್ಕೆ ಜಾರಿದ ಆ ವ್ಯಕ್ತಿ ಮತ್ತೊಂದು ಘಟನೆಯೊಂದಿಗೆ ಗುರುಲೀಲಾಮೃತವನ್ನು ಉಣಬಡಿಸಲು ಅಣಿಯಾದರು. ಸ್ವಾಮಿ, ನಮ್ಮ ಕುಟುಂಬದಲ್ಲಿ ಯಾರಿಗೂ ಹೆಣ್ಣು ಸಂತಾನವಿರಲಿಲ್ಲ. ನಮ್ಮ ತಂದೆ ತಾಯಿಗೆ ನಾವು 6 ಜನ ಗಂಡು ಮಕ್ಕಳು. ನಾವೆಲ್ಲರೂ ವಿವಾಹಿತರು. ಆದರೆ ನಮಗ್ಯಾರಿಗೂ ಹೆಣ್ಣು ಸಂತಾನವಾಗಿರಲಿಲ್ಲ. ನಾನು ಕುಟುಂಬದಲ್ಲಿ ಕೊನೆಯವನು. ನನ್ನ ಅತ್ತಿಗೆಯವರನ್ನು ಸೇರಿಸಿದ್ದ ಆಸ್ಪತ್ರೆಗೆ ನಾನು ಆಗಾಗ್ಗೆ ನನ್ನ ಹೆಂಡತಿಯ ಆರೋಗ್ಯ ಪರೀಕ್ಷಿಸಲು ಬರುತ್ತಿದ್ದೆ. ನನಗಾಗಲೇ ಒಂದು ಗಂಡು ಮಗುವಿತ್ತು. ಅವನೊಂದಿಗೆ ನಾನು ಆಗಾಗ್ಗೆ ಗುರುನಿವಾಸಕ್ಕೆ ಬರುತ್ತಿದ್ದೆ. ನೀವು ಅವನನ್ನು ನೋಡಿರುವಿರಿ. ನನಗೆ ಒಂದು ಹೆಣ್ಣು ಮಗು ಬೇಕೆಂಬ ಆಸೆ ಉತ್ಕಟವಾಗಿತ್ತು. ಆದರೂ ಎಲ್ಲವೂ ಗುರುವಿನ ಇಚ್ಛೆ ಇದ್ದಂತಾಗಲಿ, ಇಂಥ ವಿಚಾರಗಳನ್ನೆಲ್ಲ ಗುರುಗಳಲ್ಲಿ ಕೇಳಬಾರದು ಎಂದು ಮನಸ್ಸಿನೊಳಗೆ ಅಂದುಕೊಂಡು ನನಗೆ ನಾನೇ ಸಮಾಧಾನ ಹೇಳಿಕೊಳ್ಳುತ್ತಿದ್ದೆ. ಇದಾಗಿ ಕೆಲವು ಕಾಲ ನಂತರ ಗುರುನಿವಾಸಕ್ಕೆ ಬಂದಿದ್ದ ನಾನು ಅಲ್ಲಿಂದ ಹಿಂತಿರುಗುವಾಗ ಹೆಂಡತಿಯನ್ನು ಪರೀಕ್ಷೆಗಾಗಿ ಆಸ್ಪತ್ರೆಗೆ ಕರೆದೊಯ್ದೆ. ನನ್ನಾಕೆಯನ್ನು ಮಾತಾಡಿಸಿ ಪರೀಕ್ಷಿಸಿದ ವೈದ್ಯರು ನನ್ನ ಮಗನನ್ನು ಕುರಿತು ಹೀಗೆ ಕೇಳಿದರು. ಏನಪ್ಪಾ, ನಿಂಗೆ ತಮ್ಮ ಬೇಕೋ ತಂಗಿ ಬೇಕೋ ಎನ್ನಲು ಆತ ನಂಗೆ ತಮ್ಮ ಬೇಕು ಎಂದು ನುಡಿದ. ಆಗ ಅದೇ ವೈದ್ಯರು ನನ್ನ ಮಗನಿಗೆ, ಅಲ್ವೋ ಪುಟ್ಟ, ನಾವು ಈ ಬಾರಿ ನಿಂಗೆ ತಂಗಿ ಬರಲಿ ಅಂತ ಅಂದುಕೊಂಡಿದ್ದರೂ ನೀನು ತಮ್ಮ ಬೇಕು ಅಂತಿದ್ದೀಯಲ್ಲ ಎಂದು ಹೇಳಿ ನನ್ನನ್ನು ಕುರಿತು ಈ ಬಾರಿ ನಿಮಗೆ ಹೆಣ್ಣು ಮಗುವಾಗಲಿದೆ ಎಂದರು. ಆದರೂ ನಾವು ಅವೆಲ್ಲ ಗುರುವಿನಿಚ್ಛೆ ಎಂದು ಭಾವಿಸಿ ಮೌನವಾದೆವು. ತುಂಬು ಗರ್ಭಿಣಿಯಾದ ನನ್ನ ಪತ್ನಿ ಸಕಾಲದಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಇದು ನನ್ನ ಗುರು ನಮ್ಮ ಭಾವನೆಗೆ ಸ್ಪಂದಿಸಿ ಕರುಣಿಸಿದ ಪ್ರಸಾದ.
ಅಂತೆಯೇ ಆಕೆಯು ಆಟ, ಓದು, ಕೆಲಸ ಎಲ್ಲದರಲ್ಲಿ ಚುರುಕಾಗಿರುವಳು. ಮಾತ್ರವಲ್ಲ, ನಡವಳಿಕೆಯಲ್ಲೂ ಉತ್ತಮಳಿದ್ದಾಳೆ. ಹೆಚ್ಚೇಕೆ ನಮ್ಮ ಇಡೀ ಕುಟುಂಬದ ಕಣ್ಣಾಗಿ ಬೆಳೆಯುತ್ತಿರುವಳು ಎಂದು ಹೇಳಿ ಗುರುಕಾರುಣ್ಯವನ್ನು ಅಭಿಮಾನದಿಂದ ಸ್ಮರಿಸಿದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 133. ಸಕ್ಕರೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಮತ್ತೆ ಕೆಲ ಹೊತ್ತು ತಡೆದು ಮತ್ತೊಂದು ಘಟನೆ ಹೇಳಲಾರಂಭಿಸಿದರು. ಸ್ವಾಮಿ, ನನ್ನ ತಾಯಿ 6-7 ವರ್ಷಗಳ ಹಿಂದೆ ಪಾರ್ಶ್ವವಾಯು ರೋಗಕ್ಕೆ ತುತ್ತಾದರು. ಆ ಸಮಯಕ್ಕೆ ಸರಿಯಾಗಿ ನಾನು ಗುರುನಿವಾಸದ ಕಡೆಗೆ ಹೊರಟಿದ್ದೆ. ಆಗ ಕರೆ ಮಾಡಿದ ಚಿಕ್ಕಮಗಳೂರು ನಿವಾಸಿಯಾದ ಒಬ್ಬ ಬಂಧುಗಳು ಗುರುನಿವಾಸಕ್ಕೆ ತಲುಪಿಸಲು ಹೂವನ್ನು ನನ್ನ ಕೈಯಲ್ಲಿ ಕಳಿಸಿಕೊಟ್ಟರು. ನಾನು ಶ್ರದ್ಧೆಯಿಂದ ಆ ಹೂಗಳನ್ನು ಸಖರಾಯಪಟ್ಟಣಕ್ಕೆ ತಂದು ಗುರುಗಳ ಹಸ್ತ ನೀಡಿದೆ. ಆಗ ಅಲ್ಲಿ ಹಲವು ಜನ ಮಹಿಳೆಯರಿದ್ದರು. ನನ್ನನ್ನು ಕಂಡ ಗುರುನಾಥರು, ಬಾರಯ್ಯ, ನಿನಗೋಸ್ಕರ ಕಾಯ್ತಾ ಇದ್ದೆ ಅಂದರು. ನಾನು ಆ ಹೂಗಳನ್ನು ಗುರುಗಳಿಗೆ ಸಮರ್ಪಿಸಿ ನಮಸ್ಕರಿಸಿದೆ. ಗುರುನಾಥರ ಅಣತಿಯಂತೆ ಅಲ್ಲಿಂದ ಕೆಲವು ಮಹಿಳೆಯರು ನನಗೆ ನಮಸ್ಕರಿಸಿದರು. ಈ ನಮಸ್ಕಾರದ ಉದ್ದೇಶವೇನೆಂದು ನನಗೆ ತಿಳಿಯದೆ ನಾನು ಎಲ್ಲವೂ ಗುರುವಿನಿಚ್ಛೆ ಎಂದು ಸುಮ್ಮನಿದ್ದೆ. ಕೆಲ ಹೊತ್ತಿನ ನಂತರ 2-3 ತಿಂಗಳಿಂದ ನನ್ನ ತಾಯಿ ಪಾರ್ಶ್ವವಾಯು ಪೀಡಿತರಾಗಿ ಹಾಸಿಗೆ ಹಿಡಿದಿರುವ ವಿಚಾರವನ್ನು ಗುರುಗಳಲ್ಲಿ ತಿಳಿಸಿದೆ. ವಿಷಯ ತಿಳಿದ ಗುರುನಾಥರು ಸ್ವಲ್ಪ ಸಕ್ಕರೆಯನ್ನು ನೀಡಿ ಅಮ್ಮನಿಗೆ ತಿನ್ನಲು ತಿಳಿಸಿದರು ಹಾಗೂ ನನಗೂ ತಿನ್ನುವಂತೆ ತಿಳಿಸಿದರು. ನಾನು ಗುರುಗಳಿಗೆ ನಮಸ್ಕರಿಸಿ ಮನೆಗೆ ಬಂದು ಅಮ್ಮನಿಗೆ ಸಕ್ಕರೆಯನ್ನು ನೀಡಿದೆ. ಅದನ್ನು ಬಳಸಿದ ನಂತರ ನನ್ನ ತಾಯಿಯವರು ಇಂದು ತನ್ನ ಕೆಲಸಗಳನ್ನು ತಾನೇ ಮಾಡಿಕೊಳ್ಳುವಷ್ಟು ಗಟ್ಟಿಮುಟ್ಟಾಗಿರುವರು. ಮಾತ್ರವಲ್ಲ, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುವಷ್ಟು ಆರೋಗ್ಯವಂತರಾಗಿರುವರು. ಇದಕ್ಕೆಲ್ಲ ಕಾರಣ ನನ್ನ ಗುರುವರ್ಯರ ಕರುಣೆ ಎಂದು ಹೇಳಿ ನಿಲ್ಲಿಸಿದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 134. ಅರಳಿ ಎಲೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಬೆಂಗಳೂರಿನ ಕಾಲೇಜೊಂದರಲ್ಲಿ ಉಪನ್ಯಾಸಕರಾಗಿರುವ ಒಬ್ಬ ಹುಡುಗ ಆಗಾಗ್ಗೆ ಗುರುಗಳ ಮನೆಗೆ ಬರುತ್ತಿದ್ದರು. ಆತ ಕಾಲೇಜು ದಿನಗಳಿಂದಲೂ ನನಗೆ ಪರಿಚಯ ಹಾಗೂ ಪರಮಾಪ್ತ ಸ್ನೇಹಿತ. ಆತ ಬೆಂಗಳೂರಿನ ಕಾಲೇಜಿನಲ್ಲಿ ಕೆಲಸಕ್ಕೆ ಸೇರಿ ಸುಮಾರು 1 ವರ್ಷ ಕಳೆದಿರಬಹುದು. ರಜೆಯ ಮೇಲೆ ತಮ್ಮೂರಿಗೆ ಬಂದಿದ್ದು ಅಲ್ಲಿಂದ ಗುರುನಿವಾಸಕ್ಕೆ ಬಂದರು. ಗುರುಗಳ ಅಣತಿಯಂತೆ ಗುರುಪುತ್ರನು ಇವರೊಂದಿಗೆ ಬೆಂಗಳೂರಿಗೆ ಹೊರಟರು. ಆಗ ಗುರುನಾಥರು ಆ ಹುಡುಗನಿಗೆ ಹೀಗೆ ಕೇಳಿದರು, ನಿನಗೆ ಕಾಲೇಜಿನಲ್ಲಿ ಮೌಲ್ಯಮಾಪನ ಕಾರ್ಯ ಇರುತ್ತದೆಯೇ? ಆಗ ಆ ಹುಡುಗನು, ಇಲ್ಲ ಗುರುಗಳೇ, ಏಕೆಂದರೆ ಮೌಲ್ಯಮಾಪನ ಕಾರ್ಯ ಸಿಗಲು ಕನಿಷ್ಠ 3 ವರ್ಷ ಸೇವೆಯಲ್ಲಿರಬೇಕು ಎಂದರು.
ಗುರುನಾಥರು ಸುಮ್ಮನೆ ದಿಟ್ಟಿಸಿ ನೋಡಿ ಸುಮ್ಮನಾದರು. ಆ ಹುಡುಗನು ಗುರುಪುತ್ರನೊಂದಿಗೆ ಬೆಂಗಳೂರು ಕಡೆಗೆ ಹೊರಟರು. ದಾರಿ ಮಧ್ಯದಲ್ಲಿ, ಅಂದರೆ ಅರಸೀಕೆರೆ ಚೆನ್ನರಾಯಪಟ್ಟಣದ ಮಧ್ಯೆ ಪ್ರಕೃತಿಯ ಕರೆಗಾಗಿ ಅವರಿಬ್ಬರೂ ಕಾರಿನಿಂದ ಇಳಿದರು. ಆಗ ಆ ಹುಡುಗನಿಗೆ ಕಾಲೇಜು ಮುಖ್ಯಸ್ಥರಿಂದ ಕರೆ ಬಂತು. ಅದರ ಸಾರಾಂಶ ಹೀಗಿತ್ತು: ನಿಮಗೆ LIC ಪರೀಕ್ಷಾ ಪತ್ರಿಕೆಗಳ ಮೌಲ್ಯಮಾಪನ ಮಾಡಲು ಅರ್ಹತಾ ಪತ್ರವನ್ನು ರವಾನಿಸಲಾಗಿದೆ. ದಯಮಾಡಿ ಸಕಾಲದಲ್ಲಿ ಮೌಲ್ಯಮಾಪನಕ್ಕೆ ಹಾಜರಾಗುವುದು ಎಂದು. ಆ ಹುಡುಗ ಈ ವಿಚಾರವನ್ನು ತಿಳಿದು ದಂಗಾದನು. ಕಾರಣ, ಕೆಲಸಕ್ಕೆ ಸೇರಿ ಒಂದೇ ವರ್ಷಕ್ಕೆ ಮೌಲ್ಯಮಾಪನ ಕಾರ್ಯಕ್ಕೆ ಅರ್ಹತೆ ಸಿಗುವುದು ಹುಡುಗಾಟವಾಗಿರಲಿಲ್ಲ. ಗುರು ಕೃಪೆಯಿಂದಾಗಿ ಆ ಅವಕಾಶವೂ ಅವನದಾಗಿತ್ತು. ಅದೇ ಹುಡುಗ ಮತ್ತೊಮ್ಮೆ ಊರಿಗೆ ಬಂದಿದ್ದಾಗ ಅವನ ತಾಯಿ ವಿಪರೀತ ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದರು. ಈ ಘಟನೆಯನ್ನು ಇತ್ತೀಚೆಗೆ ನನ್ನನ್ನು ಭೇಟಿಯಾದಾಗ ಈ ರೀತಿಯಾಗಿ ವಿವರಿಸಿದರು. ನನ್ನ ತಾಯಿಯ ಹೊಟ್ಟೆ ನೋವಿಗೆ ಕಾರಣ ಹರ್ನಿಯಾ ಎಂದು ವೈದ್ಯರ ಪರೀಕ್ಷೆಯಿಂದ ತಿಳಿದುಬಂತು. ನಾನು ಮರುದಿನ ಕಾಲೇಜಿನ ಕೆಲಸಕ್ಕಾಗಿ ಹೋಗಲೇಬೇಕಾದ ಅನಿವಾರ್ಯತೆ ಇತ್ತು. ಆದರೆ ತಾಯಿಯ ಆರೋಗ್ಯವೂ ಅಷ್ಟೇ ಮುಖ್ಯವಾಗಿತ್ತು. ನಾನು ಅಮ್ಮನನ್ನು ಕರೆದುಕೊಂಡು ಗುರುನಿವಾಸಕ್ಕೆ ಬಂದೆ. ಗುರುಗಳು ಇರಲಿಲ್ಲ. ಅದಾಗಲೇ ದಣಿದಿದ್ದ ನಾನು ಅಲ್ಲಿಯೇ ಮಲಗಿಕೊಂಡೆ. ಸುಮಾರು ಮಧ್ಯಾಹ್ನ 3:30 ಹೊತ್ತಿಗೆ ಗುರುನಾಥರ ಧ್ವನಿ ಕೇಳಿ ಎದ್ದು ಕುಳಿತೆ. ಗುರುನಾಥರು ಬಂದಿದ್ದರು. ಆ ನಂತರ ನನ್ನನ್ನು ಕರೆದುಕೊಂಡು ಊರೊಳಗಿನ ಈಶ್ವರ ದೇಗುಲಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಅರಳಿ ಮರದ ಕೆಳಗೆ ಕುಳಿತಿದ್ದಾಗ ಅಮ್ಮನ ಅನಾರೋಗ್ಯದ ಕುರಿತಾಗಿ ಹೇಳಿದೆ. ಆದರೆ ಗುರುನಾಥರು ಏನೂ ಪ್ರತಿಕ್ರಿಯಿಸಲಿಲ್ಲ. ಅಲ್ಲಿಂದ 8 ಗಂಟೆ ಹೊತ್ತಿಗೆ ಮನೆಗೆ ಬಂದೆವು. ಇದ್ದಕ್ಕಿದ್ದಂತೆ ನನ್ನ ಕಡೆ ತಿರುಗಿದ ಗುರುನಾಥರು ಹೀಗೆ ಹೇಳಿದರು: ನೋಡಯ್ಯ, ಸೀದಾ ಅರಳಿ ಮರದ ಹತ್ತಿರ ಹೋಗು, ಅಲ್ಲಿಂದ 12 ಅರಳಿ ಎಲೆ ತೆಗೆದುಕೊಂಡು ಬಾ ಎಂದರು. ನಾನು ಹಾಗೆಯೇ ಮಾಡಿದೆ. ಅನಂತರ ಗುರುನಾಥರು ಹೀಗೆ ಹೇಳಿದರು: ನಿನ್ನ ತಾಯಿಯ ಹೊಟ್ಟೆ ನೋವಿಗೆ ಇದೇ ಔಷಧಿ. ಪ್ರತಿದಿನ ಬೆಳಗ್ಗೆ ಎದ್ದು ಒಂದು ಎಲೆಯನ್ನು ಸೂರ್ಯನಿಗೆ ತೋರಿಸಿ ನಿನ್ನ ತಾಯಿಯ ಹೊಟ್ಟೆಯ ಮೇಲಿಡು. ಅಷ್ಟು ಸಾಕು, ಇನ್ನು ಮುಂದೆ ಅವರ ಆರೋಗ್ಯ ಸರಿಯಾಗುವುದು ಎಂದರು. ನಾನು ಗುರುಗಳಿಗೆ ನಮಸ್ಕರಿಸಿ ಅಮ್ಮನೊಂದಿಗೆ ಊರಿಗೆ ವಾಪಸಾದೆ. ಅನಂತರ ಅಮ್ಮ ಗುರುನಾಥರು ಹೇಳಿದಂತೆಯೇ ಮಾಡಿದರು. ನೀವು ನಂಬ್ತೀರೋ ಇಲ್ವೋ, ಇಂದಿನವರೆಗೂ ನನ್ನ ತಾಯಿಗೆ ಹೊಟ್ಟೆ ನೋವು ಎಂದೂ ಬಾಧಿಸಲಿಲ್ಲ. ಶಸ್ತ್ರಚಿಕಿತ್ಸೆಯಿಂದ ಮಾತ್ರ ಗುಣಮುಖವಾಗುವುದು ಎಂದು ವೈದ್ಯರು ಹೇಳಿದ ಕಾಯಿಲೆ ಕೇವಲ ಒಂದು ಅರಳಿ ಎಲೆಯಿಂದ ಗುಣವಾಗುವುದೆಂದರೆ ಆ ಗುರುವಿನ ಶಕ್ತಿ ಎಂಥದ್ದಿರಬಹುದು. ಆ ಗುರು ನನಗೆ ಹಾಗೂ ನನ್ನ ಕುಟುಂಬದ ಮೇಲೆ ತೋರಿದ ಪ್ರೀತಿಗೆ ಹಿಂತಿರುಗಿ ಕೊಡಲು ನಮ್ಮಲ್ಲಿ ಏನೂ ಇಲ್ಲ. ಇದ್ದರೆ ಅದು ಆ ಗುರುವೇ ಹೇಳಿಕೊಟ್ಟ ಉತ್ತಮ ನಡವಳಿಕೆ ಮಾತ್ರ ಎಂದು ನುಡಿದು ಕ್ಷಣಕಾಲ ಭಾವುಕರಾದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.